ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಕೂಡ ಹಂಡ್ರೆಡ್ ಪರ್ಸೆಂಟು ನೀರು ಈ ಜಲಾಶಯದಲ್ಲಿ ಇದಕ್ಕೆ ಕಾರಣ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಒಳ್ಳೆ ಮಳೆ ಆಗಿರೋದರಿಂದ ಈ ಜಲಾಶಯ ತುಂಬಿದೆ ಮತ್ತೆ ಬಹುತೇಕವಾಗಿ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ಕೂಡ ತುಂಬಿದಾವೆ ನಾವೀಗಾಗಲೇ ಹುಬ್ಬನಿ ಕಾವೇರಿ ಮತ್ತೆ ಹೇಮಾವತಿ ಆಮೇಲೆ ತುಂಗಭದ್ರ ತುಂಗಭದ್ರೆ ಮಾಡೋಕ್ಕೂ ತುಂಗಭದ್ರೆ ಮಾಡಿ ತುಂಗಭದ್ರೆ ಯಾಕಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಇವೆಲ್ಲ ಜಲಾಶಯಗಳಿಗೆ ಬದುಕಿಯಾಗಿರೋದ್ರಿಂದ ಇಡೀ ರಾಜ್ಯದ ಜನ ರೈತರು ಖುಷಿಯಾಗಿದ್ದಾರೆ ಅವರ ಜಮೀನುಗಳಿಗೆ ನೀರು ಸಿಗ್ತದಲ್ಲ ಅದರಿಂದ ರೈತರು ಎಲ್ಲ ಖುಷಿಯಾಗಿದ್ದಾರೆ ಹರ್ಷ ವ್ಯಕ್ತ ಮಾಡಿದ್ದಾರೆ ನಾವು ಕೂಡ ಸರ್ಕಾರನು ಕೂಡ ರೈತರು ಖುಷಿಯಾಗಿದ್ರೆ ನಾವೆಲ್ಲರೂ ಕೂಡ ಖುಷಿಯಾಗಿರ್ತೀವಿ ಅಂತಕ್ಕಂಥ ಕಾರಣದಿಂದ ನಾವು ಕೂಡ ಕೂಡ ಎಲ್ಲ ಖುಷಿಯಾಗಿದ್ದಾರೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆಯಲ್ಲ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ ಇನ್ಚಾರ್ಜ್ ಆಫ್ ದಿ ವಾಟರ್ ರಿಸೋರ್ಸಸ್ ಆಲ್ಸೋ ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ನಾನು ಮತ್ತೆ ಅದನ್ನೆಲ್ಲ ಪುನರಾವರ್ತನೆ ಮಾಡಕ್ಕೆ ಹೋಗೋದಿಲ್ಲ ಮಾತ್ರ ಹೇಳ್ತೇನೆ ನಮ್ಮ ರೈತರು ಸಾರಿ ಮೀಟಿಂಗ್ ಮಾಡಿದ್ದೆ ರೈತರ ಹೋರಾಟಗಾರರ ಜೊತೆ ಎಲ್ಲ ಎಮ್ ಎಲ್ ಎಲ್ಲ ಅಲ್ಲಿ ಎಲ್ಲರೂ ಕೂಡ ಒಂದೇ ಸಾರಿ ಕನ್ಸೆಂಟ್ ನಲ್ಲಿ ನಾವು ಕೊಡಕ್ಕೆ ಒಪ್ಕೊಂಡಿದ್ದೀವಿ ಅದರಿಂದ ಕನ್ಸೆಂಟ್ ಅವಾರ್ಡ್ ಮಾಡಿ ಅಂತ ಹೇಳಿದ್ದಾರೆ ನಾವು ಕೂಡ ಸರ್ಕಾರವನ್ನು ಕೂಡ ಅದಕ್ಕೆ ಒಪ್ಪಿಕೊಂಡಿದ್ದೀವಿ ಈಗ ಎರಡು ಮೂರು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ ರೈತರ ಜೊತೆ ಎಮ್ ಎಲ್ ಎಲ್ ಎಲ್ಲರ ಜೊತೆ ಮಂತ್ರಿಗಳ ಜೊತೆ ಎಲ್ಲ ಕೆಲಸ ಮಾತನಾಡಿದ್ದಾರೆ ಒಂದು ಹಂತಕ್ಕೆ ಬಂದಿದೆ ಈಗ ಕನ್ಸೆಂಟ್ ಅವಾರ್ಡ್ ಮಾಡಲಿಕ್ಕೆ ಒಂದು ಹಂತಕ್ಕೆ ಬಂದಿದೆ ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ ಸೊ ಇನ್ನೂ ಈ ವಾರದಲ್ಲಿ ಮುಂದಿನ ವಾರದ ಒಳಗಡೆ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಇತರ ವಿಭಾಗದ ಸಚಿವರು ಎಮ್ ಎಲ್ ಎಗಳು ಕೂತ್ಕೊಂಡು ಒಂದು ತೀರ್ಮಾನ ಮಾಡಿ ಒಂದು ದರ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಖುಷಿ ಜಮೀನಿಗೆ ಎಷ್ಟು ಕೊಡಬೇಕು ತರಿ ಜಮೀನಿಗೆ ಎಷ್ಟು ಕೊಡಬೇಕು ನಾಲಾ ಜಮೀನುಗಳಿಗೆ ಎಷ್ಟು ಕೊಡಬೇಕು ತೀರ್ಮಾನ ಮಾಡ್ತೀವಿ ರೈತರು ಕೂಡ ಒಪ್ಕೊಳ್ತಾರೆ ಇರ್ತಕ್ಕಂಥದ್ದು ನನ್ನ ಭಾವನೆ ಒಂದು ಮನವಿ ಏನಪ್ಪಾ ಅಂತಂದ್ರೆ ರೈತರಲ್ಲಿ ದಯಮಾಡಿ ಯಾರು ಕೂಡ ಕೋರ್ಟ್ಗೆ ಹೋಗಬಾರದು ಪರಿಹಾರ ಕೊಡಿ ಅಂತೇಳಿ ಕೋರ್ಟ್ಗೆ ಹೋಗ್ತಕ್ಕಂಥ ಯಾಕಂತಂದ್ರೆ ಈಗಾಗಲೇ ಹೇಳಿದ್ರಲ್ಲ ಸುಮಾರು ಇಪ್ಪತ್ತು ಸಾವಿರ ಜನ ಕೋರ್ಟ್ಗಳಿಗೆ ಹೋಗ್ಬೋದು ಕೋರ್ಟ್ಗೆ ಹೋಗಿದ್ದಾರೆ ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ ಅಲ್ಲಿ ಎಲ್ಲ ಕೂಡ ಇತ್ಯರ್ಥ ಆಗೋದಿಲ್ಲ ಇದು ಕನ್ಸೆಂಟ್ ಅವಾರ್ಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಪ್ಪ ಎಲ್ಲರೂ ಕೂಡ ಒಪ್ಪ ಒಪ್ಪಂದದ ಮೇಲೆ ಆಗ್ತಕ್ಕಂಥದ್ದು ರೈತರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಪ್ಕೊಂಡು ಮಾಡ್ತಕ್ಕಂಥದ್ದು ಅದರಿಂದ ಮುಂದಿನ ವಾರದೊಳಗಡೆ ಇದನ್ನು ಇತ್ಯರ್ಥ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಅಂತಕ್ಕಂಥದ್ದು ಅದರಿಂದ ಏನಾಗಿದೆ ಮೂರನೇ ಹಂತ ಐನೂರ ಹತ್ತೊಂಬತ್ತು ಮೀಟ್ರು ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು ಆಮೇಲೆ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಐದು ಇಷ್ಟು ಮೀಟರ್ ಎತ್ತರಿಸಬೇಕಾಗುತ್ತೆ ಇದು ಎತ್ತರಿಸೋದ್ರಿಂದ ನಮಗೆ ನೂರ ಮೂವತ್ತು ಟಿ ಎಮ್ ಸಿ ನೀರನ್ನು ಅಲರ್ಟ್ ಮಾಡಿದ್ದಾರೆ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಇಲ್ಲಿವರೆಗೆ ನಾವು ನೂರ ಎಪ್ಪತ್ತ್ ಟಿ ಎಮ್ ಸಿ ನೀರನ್ನು ಮತ್ತು ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ ಮೂರನೇ ಹಂತ ಒಂದು ಎರಡು ಆಗಿದೆ ಮೂರನೇ ಹಂತ ಅದು ಕೂಡ ತೀರ್ಮಾನ ಆಗಿದೆ ಎರಡನೇ ಟ್ರಿಬ್ಯುನಲ್ಲಲ್ಲಿ ತೀರ್ಮಾನ ಆಗಿದೆ ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಗೆಜೆಟ್ ನೋಟಿಫಿಕೇಶನ್ ಆದರೆ ಬೇರೆ ಕೆಲಸಗಳು ಆಗಲಿಕ್ಕೆ ಅನುಕೂಲ ಆಗ್ತದೆ ನೀರಾವರಿ ಕೆಲಸಗಳಾಗಲಿಕ್ಕೆ ಮತ್ತೆ ಡ್ಯಾಮ್ ಎತ್ತರಿಸಲಿಕ್ಕೆ ಅನುಕೂಲ ಆಗ್ತದೆ ಸೊ ಅದನ್ನು ಮಾಡ್ತಕ್ಕಂಥ ನಾನು ಕೂಡ ಮೂರು ಸಾರಿ ಭೇಟಿ ಮಾಡಿದ್ದೀನಿ ಈ ಡಿ ಕೆ ಶಿವಕುಮಾರ್ ಐದು ಸಾರಿ ಭೇಟಿ ಮಾಡಿದರೆ ನಾನು ಮೂರು ಸಾರಿ ಭೇಟಿ ಮಾಡಿ ಒಂದು ಸಾರಿ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈ ವಿಚಾರನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ ಒಟ್ಟಾರೆಯಾಗಿ ನಮಗೆ ನೀರಾವರಿ ನಮ್ಮ ಆದ್ಯತಾ ವಲಯ ರೈತರಿಗೆ ಅನುಕೂಲ ಆಗಬೇಕು ರೈತರ ಜಮೀನುಗಳಿಗೆ ನೀರು ಸಿಗಬೇಕು ರೈತರ ಉತ್ಪನ್ನಗಳು ಜಾಸ್ತಿ ಆಗಬೇಕು ರೈತರ ಬದುಕು ಆಸನ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಈ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ನಾನು ಬೇರೆ ವಿಚಾರಗಳಿದ್ದರೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮೊದಲು ಡಿ ಕೆ ಶಿವಕುಮಾರ ಕೇಳಿ ಆಮೇಲೆ ನನಗೆ ಕೇಳಿ ನೋಡಪ್ಪ ನಿಮ್ಗೆ ಕೆಲಸ ಆಗ್ಬೇಕು ಇಲ್ಲೂ ಇದೆ ಅಲ್ಲೂ ಇದೆ ಅಲ್ಲಿ ಈಗ ನಮ್ಮ ಕೆ ಬಿ ಜಿ ಎಮ್ ಡಿ ಅಲ್ಲಿ ಇಟ್ಕೊಂಡು ಇವತ್ತು ನಾವು ಅವ್ರಿಗೆ ರಿಹಾಬಿಟೇಷನ್ ಮತ್ತು ಏನೋ ಒಂದು ರೆವಿನ್ಯೂ ಇತ್ತಲ್ಲ ಆ ಜವಾಬ್ದಾರಿ ಕೂಡ ಪಾಸ್ಟ್ ಆಗ್ಬೇಕು ಅಂತ ಮಾಡಿದ್ದೇವೆ ಈಗ ನಾವು ಅವರು ಈಗ ಮೊದಲನೇ ಬಾರಿಗೆ ಸುಮಾರು ಹೆಚ್ಚು ಕಮ್ಮಿ ಸಾವಿರಾರು ಅಪ್ಲಿಕೇಶನ್ ನ ಇಂಪ್ಲೀಟ್ ಮಾಡಿದ್ದಾರೆ ಅವರು ಕೆ ಬಿ ಜಿ ನಲ್ ಡಿ ನ ಯಾರು ರೈತರು ಇಂಪ್ಲೀಡೇ ಮಾಡ್ತಿರ್ಲಿಲ್ಲ ಪೋರ್ಟಲ್ಲಿ ಇವತ್ತು ಮೊದಲನೇ ಬಾರಿಗೆ ನಮ್ಮ ಈ ಈಗಿರೋ ಎಂಡಿ ಡಿ ಬಹಳ ಅವ್ರು ಪ್ರಯತ್ನ ಮಾಡಿ ರೆವಿನ್ಯೂರ ಹತ್ರ ಈಗ ಎಲ್ಲ ರೈತರು ಪೋರ್ಟಲ್ ಕೂಡ ಹಾಕಿದೆ ಸೊ ಅದರಿಂದ ಇಲ್ಲಿದ್ರೆ ಏನ್ ಅನುಕೂಲ ಬೇಕು ಅಲ್ಲೂ ಮಾಡ್ತಾರೆ ಅವ್ರು ಇಲ್ಲೂ ಕೆಲಸ ಮಾಡ್ತಾರೆ ಆ ಜವಾಬ್ದಾರಿ ಬಿಡಿ ನಮ್ಗೆ ಸರ್ಕಾರ ಇಲ್ಲ ಇಲ್ಲ ಇಲ್ಲೂ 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 ಇದೆ ನೋಡ್ತೀನಿ ಅನುಕೂಲ ಏನಿಲ್ಲ ಎಲ್ಲಾ ಕಡೆ ಇದ್ದು ಇಲ್ಲೂ ಇದ್ರೂ ಅನುಕೂಲ ಆಗ್ತದೆ ಬೆಂಗಳೂರು ಇದ್ರು ಎರಡು ಕಡೆ ಕೆಲಸ ಮಾಡ್ಬೇಕು ಈಗ ನಾನು ಹೇಳ್ತೀನಿ ನಾನು ಚೀಫ್ ಮಿನಿಸ್ಟರ್ ಸಾಹೇಬರು ಮಂತ್ರಿಗಳು ಎಲ್ಲಾ ಇಲ್ಲಿ ಬಂದಿರೋದು ರೈತರ ಬದುಕಿಗೋಸ್ಕರ ರೈತನ ಉಳಿಸ್ಬೇಕು ರೈತರಿಗೆ ನೀರ್ ಕೊಡ್ಬೇಕು ಸೌತ ನೀರು ಹೋಗೋದ್ ನಾವು ತಪ್ಪಿಸ್ಬೇಕು ಅಂತ ಬಂದಿದೀವಿ ಆ ವಿಚಾರ ಚರ್ಚೆ ಮಾಡಿ ಮಿಕ್ಕಿದ ವಿಚಾರ ನಾವು ಬೇಗ ಮಾಡಿ ನಮ್ಮ ಉದ್ದೇಶ ನಮ್ಮ ಉದ್ದೇಶ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಒಂದು ಆಸ್ಪತ್ರೆ ಇರಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಇನ್ನು ಒಂದೇ ಬಾರಿ ಮಾಡೋಕ್ಕಾಗಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೇ ಬಾರಿ ಮಾಡೋಕ್ಕಾಗಲ್ಲ ಈಗ ಕಳೆದ ಈ ಈ ವರ್ಷದ ಇಪ್ಪತ್ತೈದು ಬಜೆಟ್ ಬಜೆಟ್ನಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದೆ ಬಾಗಲಕೋಟೆ ಮಾಡ್ತೀವಿ ಮಂಗಳೂರಿನಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ ಅದಾದ್ಮೇಲೆ ಬಿಜಾಪುರದಲ್ಲೂ ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ ನೋಡಪ್ಪ ಕರ್ನಾಟಕ ರಾಜ್ಯದಲ್ಲೇ ಮಾತ್ರ ಈ ರೀತಿ ಪ್ರತಿ ಜಿಲ್ಲೆಗೂ ಮೆಡಿಕಲ್ ಕಾಲೇಜ್ ಮಾಡಂತ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ ಕೇಂದ್ರ ಸರ್ಕಾರ ನೀವು ಇದನ್ನ ಹಣ ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ನೀವು ಹಾಸ್ಪಿಟಲ್ನ ಬಳಕೆ ಮಾಡಿಕೊಂಡು ಖಾಸಗಿಯವ್ರನ್ನ ವಿಪ್ಸ್ಕೊಂಡು ಗೌರ್ಮೆಂಟ್ ದರದಲ್ಲಿ ನೀವೊಂದು ಮೆಡಿಕಲ್ ಕಾಲೇಜನ್ನ ಮಾಡಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಯಾರು ಮುಂದೆ ಬರ್ತಾ ಇಲ್ಲ ಅದು ನಾವು ಕರೆದಿದ್ದೀವಿ ಬೇರೆ ಕಡೆ ಎಲ್ಲ ಬೇಕಾದಷ್ಟರ ನಾವು ಪ್ರಯತ್ನ ಪಡೆದಿದ್ದೀವಿ ಈಗೆಲ್ಲ ಕಾನೂನಲ್ಲಿ ಬೇಕಾದಷ್ಟು ಪ್ರತಿಯೊಂದು ಸೀಟು ಕೂಡ ಯಾರು ಮ್ಯಾನೇಜ್ಮೆಂಟ್ ಇರ್ತಾರೆ ಅವ್ರ ಮಕ್ಳುಗೂ ಸೀಟ್ ಕೊಡೋಕ್ಕಾಗಲ್ಲ ಆ ಪರಿಸ್ಥಿತಿ ಇವತ್ತು ನಾನೊಬ್ಬ ಮೆಡಿಕಲ್ ಮಿನಿಸ್ಟರ್ ಆಗಿರ್ಬೋದು ನಾನು ಹೇಳ್ತೇನೆ ನನಗೆ ಅನುಭವ ಇದೆ ಸೊ ಅದರಿಂದ ಇವತ್ತು ನಾವು ಅದೇನೇ ಇದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟು ನೀಟು ಪ್ರತಿಯೊಬ್ಬ ಸ್ಟೂಡೆಂಟು ಕೂಡ ಚೀಫ್ ಮಿನಿಸ್ಟರು ಅವ್ರು ಯಾರು ಹೇಳದವ್ರಿಗೂ ಕೊಡಕ್ಕಾಗಲ್ಲ ಆ ಮ್ಯಾನೇಜ್ಮೆಂಟ್ ಅವರು ಅವ್ರು ಹೇಳ್ದವ್ರ ಮಕ್ಳಗ್ ಕೊಡಕ್ಕಾಗಲ್ಲ ಆ ಪರಿಸ್ಥಿತಿಲಿ ಇದೆ ಅದರಿಂದ ಈಗಿರುವಂತ ರೂಲ್ಸ್ ರೆಗ್ಯುಲೇಷನ್ ಏನ್ ಮಾಡ್ಬೇಕು ಆ ಕೆಲಸ ನಾವು ಮಾಡ್ತೀವಿ ಯಾರಿಗೂ ವೈಯಕ್ತಿಕವಾಗಿ ಒಬ್ಬರು ಸಹಾಯ ಮಾಡ್ಬೇಕು ಅಂತಿಲ್ಲ ನೀವು ಅರ್ಜಿ ಹಾಕೊಳ್ಳಿ ನಿಮಗೂ ಅವಕಾಶ ಮಾಡಬೇಕು ಆಯ್ತು ನೀವ್ ಒಳ್ಳೇದು ಅವ್ರ ಆದ್ಮೇಲೆ ಕೇಳಪ್ಪ ಬಹಳ ಸಂತೋಷ ಹೋಗ್ಲಿ ಕೋರ್ಟ್ ನಲ್ಲಿ ತೀರ್ಮಾನ ಆಗ್ತದೆ ಹಿಂದೆ ನಿಸಾರ ಮದ್ದು ಮಾಡಿದಾಗ ಯಾಕೆ ಹೋಗ್ಲಿಲ್ಲ ಇವ್ರು ಇದ್ರಲ್ಲ ಎಂಪಿ ಪಿ ಆಗಿದ್ರಲ್ಲ ನಿಸಾರ ಇದ್ದಾಗ ಉದ್ಘಾಟನೆ ಮಾಡಿದ್ರಲ್ಲ ಯಾಕೆ ಹೋಗ್ಲಿಲ್ಲ ಆಮೇಲೆ ಹೈದರಾಲಿ ಟಿಪ್ಪು ದಸರಾ ಮಾಡಿದ್ರಲ್ಲ ಆಗ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಮಿರ್ಜಾ ಇಸ್ಮಾಯಿಲು ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ ಮಾಡಲಿಲ್ಲ ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕೂಡ ರಾಜಕೀಯವಾಗಿ ಫೈಟ್ ಇಟ್ ಔಟ್ ಅದು ಮತ್ತೆ ಲೀಗಲಿ ಕೂಡ ಕೋರ್ಟ್ ನಲ್ಲಿ ಫೈಟ್ ಮಾಡ್ತೀವಿ ಎಲ್ಲಿ ನಿಮ್ಮತ್ರ ನಿಮ್ಗೆ ಎವಿಡೆನ್ಸ್ ಇದೆಯಾ ನಿಮ್ಮ ನಿಮ್ಗೆ ಏ ನಿಮ್ಮತ್ರ ಎವಿಡೆನ್ಸ್ ಇದೆಯಾ ಏ ನೋಡ್ರಿ ಅವರು ಕನ್ನಡ ರೈಟರು ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ಗೊತ್ತಾಯ್ತಾ ಅವ್ರ ಪುಸ್ತಕಕ್ಕೆ ಆ ಬುಕ್ ಬುಕ್ ಭೂಕರ ಅವಾರ್ಣಿ ಬಂದಿರೋದ್ ಯಾರ್ಗೆ ಗುರುಕರ ಅಯ್ಯ ಅನುವಾದಕ್ಕಲ್ರೀ ಅವ್ರು ಅನುವಾದ ಮಾಡಿದ್ದಾರೆ ಏ ಕೇಳಪ್ಪ ಇಲ್ಲಿ ಅನುವಾದ ಮಾಡಿದ್ದಾರೆ ಯಾವ ಪುಸ್ತಕಕ್ಕೆ ಬಂದಿರೋದು ಯಾರ ಪುಸ್ತಕಕ್ಕೆ ಬಂದಿರೋ ಭಾನು ಪುಸ್ತಕ ಅವರು ಬರೆದಿರ್ತಕ್ಕಂತ ಎದೆ ಹಣತೆ ಆ ಪುಸ್ತಕ ಬಂದಿರೋದು ಹೃದಯ ಹಣತೆ ಎರಡು ಎರಡು ಒಂದೇ ಎದೆ ಹೃದಯ ಹೃದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು ಯಾರು ಬರೆದಿರೋದು ಆ ಪುಸ್ತಕನ ಬಾನು ಮುಸ್ತಾಕ್ ಅಲ್ಲ ಇಂಗ್ಲೀಷ್ಗೆ ಅನುವಾದ ಮಾಡಿರೋದು ಬೇರೆ ಬಾನು ಮುಸ್ತಾಕ್ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಅವ್ರಿಗೆ ಅದಕ್ಕೆ ಅದಕ್ಕೆ ರಾಜ್ಯ ಸರ್ಕಾರ ಇಬ್ಬರು ಕರೆದು ಇಂಗ್ಲೀಷ್ ಕನ್ನಡದಿಂದ ಇಂಗ್ಲೀಷ್ಗೆ ತರ್ಜೆ ಮಾಡಿರೋರಿಗೆ ಮತ್ತೆ ಬಾನು ಮುಸ್ತಾಕ್ ಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚಾಗಿ ಬಾನು ಮುಸ್ತಾಕ್ ಅವರು ಒಬ್ರು ಸಾಹಿತಿ ಕನ್ನಡ ಸಾಹಿತಿ ಕನ್ನಡ ಸಾಹಿತಿ ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ ತಮ್ಮ ವಿಣಂತಿ ಸಾರ್ ಸಾರ್ಬಾಡ್ ಜಿಲ್ಲೆಯ ಮಲಪ್ರಭಾ ನದಿ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಡೋಣಿ ನದಿ ಪ್ರತಿ ಬಾರಿ ಪ್ರಭಾ ಗೀಡಾಗಿ ರೈತರ ಜೊತೆ ಭಾಳ ಕಾಳತ್ತಾವ ಈ ಪ್ರದೇಶ ಶಾಸನ ಪರಿಹಾರ ಇಲ್ಲ ಈಗ ನಮ್ಗೆ ಒಟ್ಟಾರೆಯಾಗಿ ರೈತರಿಗೆ ತೊಂದರೆ ಆಗಬಾರದು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ನಮ್ಮ ಸರ್ಕಾರ ಮಾಡೇ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಇವನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪ ಇದ್ದೀನಿ ಹದಿನೈದು ವರ್ಷಗಳಿಂದ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಗೆಜೆಟ್ ಆಗಬೇಕು ಆಗಬೇಕಂತ ಹೇಳ್ತಾ ಇದ್ದೀವಿ ಆದ್ರೆ ಗೆಜೆಟ್ ನೋಟಿಫಿಕೇಶನ್ ಆಗಲಿಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ಕರ್ನಾಟಕ ಎಷ್ಟ್ರ ಮಟ್ಟಿಗೆ ವಾದ ಮಾಡಿದ್ರು ನಾವು ವಾದ ಈಗ ವಾದ ಮಾಡೋದು ನಮಗೆ ಗೊತ್ತಿಲ್ವಾ ಸರ್ ಕೇಳಪ್ಪ ಇಲ್ಲಿ ಏನ್ರಿ ಇಲ್ಲಿ ಏನು ಪ್ರಶ್ನೆ ಕೇಳಿದ್ರೆ ಕೇಳ್ರಿ ಓಕೆ ಓಕೆ ಹೇ ಸರ್ ಈಗ ಆಗಿರೋದು ಸರಿ ಕೋರ್ಟ್ ಗೆ ಹಾಕಿರೋರು ಯಾರು ಮಾಡ್ಬೇಕು ಮಾಡಬೇಕು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕಾಗಿರೋರು ಯಾರು ಸುಪ್ರೀಂ ಕೋರ್ಟ್ ಪೇ ಮಾಡಿದ್ರು ಅಲ್ಲ ಅಲ್ಲ ಫೇ ಮಾಡಿದ್ರಿ ಇಟ್ ಇಸ್ ನಾಟ್ ಸ್ಟೇಡ್ ಇಲ್ಲ ಇದರ ನೀವು ಸರ್ ಏನು ಸರ್ಕಾರಕ್ಕೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅನೇಕ ಸಾರಿ ಒತ್ತಾಯ ಮಾಡಿದ್ದೇವೆ ಒತ್ತಡ ಹಾಕಿದ್ದೇವೆ ಸರ್ ನಾನು ಹೇಳ್ತಾ ಇರೋದು ಯಾವುದೇ ಸರ್ಕಾರದ ಬಗ್ಗೆ ಕೂಡ ಹದಿನೈದು ವರ್ಷಕ್ಕೆ ಯಾವುದೇ ಒಂದು ಟ್ರಿಬ್ಯುನಲ್ ಲೇಟ್ ಆಗಬಾರ್ದು ಹಾಗೆಲ್ಲ ಗೆಜೆಟ್ ನೋಟಿಸ್ ಲೇಟ್ ಆಗಬಾರ್ದು ಅನ್ನೋದು ನಮ್ದು ನಮ್ದು ಲೇಟ್ ಆಗಬಾರದು ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಒಂದು ವೇಳೆ ಸ್ಟೇ ಇತ್ತು ಇದ್ರೆ ಸ್ಟೇ ಇದೆಯಾ ನನಗೆ ಗೊತ್ತಿರೋ ಮಟ್ಟಿಗೆ ಸ್ಟೇ ಇಲ್ಲ ಡಿಸ್ಪ್ಯೂಟ್ ಇದೆ ಸ್ಟೇ ಇಲ್ಲ ನೋಟಿಫಿಕೇಶನ್ ಮಾಡಬೇಕು ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡಬೇಕು ಒತ್ತಡ ಹಾಕಿದೀವಿ ಅವ್ರು ಇನ್ನೂ ಮಾಡಿಲ್ಲ ಮಾಡಿದ ತಕ್ಷಣನೇ ಬೇರೆ ಕೆಲಸಗಳನ್ನೆಲ್ಲ ಪ್ರಾರಂಭ ಮಾಡ್ತೀವಿ ನಾನು ನಮ್ಮ ಅನುಭವದ ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕು ಅಂತ ಇದೀವಿ ಈ ದುರುಪಯೋಗ ಆಗಿದೆ ಅಂತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಬಂದಿದೆ ಅದರಿಂದ ನಾವು ಬ್ಯಾಲೆಟ್ ಪೇಪರ್ ಆದರೆ ಇಂಥ ಗೊಂದಲಗಳಿಗೆ ಇಂಥ ತಕರಾರುಗಳಿಗೆ ಅವಕ್ ಆಸ್ಪದ ಇರೋದಿಲ್ಲ ಅಂತ ಹೇಳಿ ನಾವು ಮತ್ತೆ ಬ್ಯಾಲೆಟ್ ಪೇಪರ್ ಕಡೆ ನಾಟ್ ಓನ್ಲಿ ಇನ್ನು ಕರ್ನಾಟಕ ಒಂದೇ ಅಲ್ಲ ಬೇರೆ ದೇಶಗಳು ಕೂಡ ಮೊದಲು ಇ ವಿ ಎಮಿಗೆ ಬಂದು ಆಮೇಲೆ ಬ್ಯಾಲೆಟ್ ಪೇಪರ್ಗೆ ಹೋಗಿಲ್ಲ ಬೆಲೆಟ ಆಗಬೇಕು ಗಾರ್ಮೆಂಟ್ ಮತ್ತು ನರೇನಾ ಅವರು ಇದು ನೀವು upper ಕೃಷ್ಣ ಬಿಡ್ಬಿಟ್ಟು ಬೇರೆ ಬೇರೆ ಏನೇನೋ ಕೇಳಿದ್ರೆ ನೋ ನೋ we are not going to please thank you thank you very much ನೀವು upper ಕೃಷ್ಣ ಬಗ್ಗೆ ಕೇಳೋದಿಲ್ಲ ಊಳಿ ಬಗ್ಗೆ ಸರ್ ಊಳಿ ಬಗ್ಗೆ ಸರ್ ಆಲಿಮೆಂಟ್ ಇವತ್ತು ನರೇನಾ ಅವರು ಹೇಳಿದಂಗೆ ಊಳು ಎಂತಾಗ್ತದೆ ಅದರ ಬಗ್ಗೆ ಕೇಳ್ಬೇಡ ಕಂಫರ್ನ್ ಕೇಳ್ಪ್ಪ upper ಕೃಷ್ಣ ಬಗ್ಗೆ ಕೇಳೋ ಬಿಡ್ಬಿಟ್ಟು upper ಕೃಷ್ಣ